ಅದು ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಆ ಆಸ್ಪತ್ರೆ ವತಿಯಿಂದ ವಿಶ್ವ ಹೃದಯ ದಿನದ ಅಂಗವಾಗಿ ಉಚಿತ ಇಸಿಜಿ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಜನರು ಈ ಉಚಿತ ಇಸಿಜಿ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರ ಯಶಸ್ವಿಗೊಳಿಸಿದರು. ಹಾಗಿದ್ರೆ ಯಾವುದು ಆ ಆಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ.
ವಿಶ್ವ ಹೃದಯ ದಿನದ ಅಂಗವಾಗಿ ನಡೆಯಿತು ಉಚಿತ ಇಸಿಜಿ ತಪಾಸಣಾ ಶಿಬಿರ. SS Narayana super speciality centre ಆಯೋಜನೆ. ಉಚಿತ ಇಸಿಜಿ ಪರೀಕ್ಷೆಯಲ್ಲಿ ಪಾಲ್ಗೊಂಡ ಸಾವಿರಾರು ಜನರು. ರಕ್ತ ಹಾಗೂ ಬಿಪಿ ಪರೀಕ್ಷೆ ಮಾಡಿಸಿಕೊಳ್ಳುತ್ತಿರುವ ಜನರು, ಇಸಿಜಿ ಪರೀಕ್ಷೆ ಮಾಡಿಸಿಕೊಳ್ಳುತ್ತಿರುವ ಸಾರ್ವಜನಿಕರು, ಇಸಿಜಿ ಪರೀಕ್ಷೆ ಬಳಿಕ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸುತ್ತಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಗುಂಡಿ ಸರ್ಕಲ್ ಬಳಿ ಇರುವ ಎಸ್ಎಸ್ ಹಾಸ್ಪಿಟಲ್ ಸ್ಪೆಷಾಲಿಟಿ ಕ್ಲಿನಿಕ್ನಲ್ಲಿ. ಹೌದು, ವಿಶ್ವ ಹೃದಯ ದಿನದ ಅಂಗವಾಗಿ ಎಸ್ಎಸ್ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನಿಂದ ಭಾನುವಾರ ಉಚಿತ ಇಸಿಜಿ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಸಾವಿರಾರು ಜನರು ಈ ಇಸಿಜಿ ಶಿಬಿರದಲ್ಲಿ ಪಾಲ್ಗೊಂಡು ಪರೀಕ್ಷೆ ಮಾಡಿಸಿಕೊಂಡರು. ಈ ಶಿಬಿರದಲ್ಲಿ ಇಸಿಜಿ ಮಾತ್ರವಲ್ಲದೆ ರಕ್ತದೊತ್ತಡ, ರಕ್ತದಲ್ಲಿನ ಸಕ್ಕರೆ ಅಂಶ ತಪಾಸಣೆ ಹಾಗೂ ತಜ್ಞ ವೈದ್ಯರೊಂದಿಗೆ ಸಮಾಲೋಚನೆಯನ್ನು ಸಹ ಉಚಿತವಾಗಿ ನೀಡಲಾಯಿತು. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ಗೆ ಸಾಕಷ್ಟು ಜನರು ಬಲಿಯಾಗುತ್ತಿದ್ದು, ಇಸಿಜಿ ಮಾಡಿಸಿಕೊಳ್ಳುವುದರಿಂದ ಮನುಷ್ಯನ ಹೃದಯ ಬಡಿತ ಹೇಗಿದೆ, ಹೃದಯ ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಗೊತ್ತಾಗಲಿದೆ. ಹಾಗಾಗಿ ಪ್ರತಿಯೊಬ್ಬರೂ ಉಚಿತ ಇಸಿಜಿ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ವೈದ್ಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿ ಮನವಿ ಮಾಡಿದರು.
ಸೊ ಇವತ್ತು ವರ್ಲ್ಡ್ ಹಾರ್ಟ್ ಡೇ ಸಲುವಾಗಿ ಒಂದು ಏನು ಶಿಬಿರ ಹಮ್ಮಿಕೊಂಡಿದ್ದೀವಿ. ಓಕೆ, ಈ ಕ್ಯಾಂಪಲ್ಲಿ ಸಾಕಷ್ಟು ಜನ ಆಲ್ರೆಡಿ ಭಾಗಿಗೊಂಡಿದ್ದಾರೆ. ಸೊ ಇದು ಸ್ಟಾರ್ಟ್ ಮಾಡಿದ ಕಾರಣ ಏನಂತಂದರೆ, ಒಂದು ಹಾರ್ಟಿಂದು ಒಂದು ಸ್ಕ್ರೀನಿಂಗು, ಆಮೇಲೆ ಒಂದು ಅವೇರ್ನೆಸ್ ಮೂಡಿಸೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಾವು ಬಂದು ಒಂದು basic tests like ECG screening ಅಂತ ಒಂದು ಮಾಡ್ತಿದ್ದೀವಿ. ಸೊ ಅದ್ರ ಜೊತೆಗೆ BP ಮತ್ತು ಶುಗರ್ ಟೆಸ್ಟ್ ಎಲ್ಲ ಮಾಡ್ತಿದ್ದೀವಿ. ಸೊ ಸಾಕಷ್ಟು ಆಲ್ರೆಡಿ ಪೇಷಂಟ್ಸ್ ಎಲ್ಲ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಸೊ ಇದು ಒಂದು ಮಾಡೋದು ಒಂದು ಕಾರಣ ಏನಂತಂದರೆ, ಎಷ್ಟೊಂದು ಜನಕ್ಕೆ ಆಲ್ರೆಡಿ ತುಂಬ ವರ್ಷಗಳಿಂದ ಇದು ಶುಗರು, BP ಇರುತ್ತೆ, ಬಟ್ ಎಷ್ಟೊಂದು ಜನಕ್ಕೆ ಗೊತ್ತೇ ಇರಲ್ಲ ಈ ಥರ ಇದೆ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ಇರೋವಂಥ ಶುಗರು ಮತ್ತು BP ಪೇಷಂಟ್ಸ್ನು ಸಹ ಎಷ್ಟೊಂದು ಅಂದರೆ ಬಂದು ಅಂದರೆ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸಿರಲ್ಲ. ಸೊ ಅಂಥ ಪೇಷಂಟ್ಸ್ದು ಅಂದರೆ ಒಂದು ಸ್ಕ್ರೀನಿಂಗ್ ಮಾಡಿಸ್ಕೊಂಡ್ರೆ, ECG screening ಮಾಡಿಸಿದ್ರೆ ಅರ್ಲಿ ಸ್ಟೇಜಸಲ್ಲಿನೇ ನಮ್ದು ಏನಾದರೂ ಹಾರ್ಟ್ ಪ್ರಾಬ್ಲಮ್ಸ್ ಏನಾದ್ರು ಇದೆ ಅಂತಂದರೆ ಪಿಕಪ್ ಮಾಡ್ಬೋದು.
ಸೊ ಫರ್ದರ್ ಏನಾದರೂ ಅವ್ರಿಗೆ ಏನಾದರೂ ಟೆಸ್ಟ್ ಏನಾದರೂ ಅವಶ್ಯಕತೆ ಇದೆ, ಫಾರ್ ಎಕ್ಸಾಂಪಲ್ ಏನಾದರೂ ಎಕೋ ಸ್ಕ್ಯಾನಿಂಗ್ ಅವಶ್ಯಕತೆ ಇದೆ, ಇಲ್ಲ ಅಂತಂದರೆ ಟ್ರೆಡ್ಮಿಲ್ ಟೆಸ್ಟ್ ಅಂತ ಹೇಳ್ತೀವಿ, ಅದ್ರದ್ದು ಏನಾದರೂ ಅವಶ್ಯಕತೆ ಇದೆ. ಸೊ ಅರ್ಲಿ ಸ್ಟೇಜಸಲ್ಲೇ ನೀವು ಹಾರ್ಟಿಂದ ಏನಾದರೂ ತೊಂದರೆಗಳನ್ನ ಕಂಡ್ಕೊಂಡಿದ್ದೀರ ಅಂತಂದರೆ, ಸೊ ಬೇಗನೆ ಟ್ರೀಟ್ಮೆಂಟ್ ಮಾಡೋ ಥರ ನಮಗೂ ಅಂದರೆ ಅನುಕೂಲ ಆಗುತ್ತೆ, ಆಮೇಲೆ ಪೇಷಂಟ್ಗೂ ಭಾಳ ಅನುಕೂಲ ಆಗುತ್ತೆ. ಸೊ ಇವಾಗ ಲೇಟ್ ಸ್ಟೇಜಸಲ್ಲಿ ಕೆಲವು ಪೇಷಂಟ್ಸ್, ಇವಾಗ ಫಾರ್ ಎಕ್ಸಾಂಪಲ್ ಈ ಶುಗರ್ ಪೇಷಂಟ್ಸ್ ಇರ್ತಾರೆ. ಶುಗರ್ ಪೇಷಂಟ್ಸ್ಗೆ ಏನಂತಂದರೆ ಎದೆ ನೋವೇ ಕಾಣಿಸ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ಸೀರಿಯಸ್ ಆಗಿ ಬಂದು ಹಾಸ್ಪಿಟ್ಲಿಗೆ ಬಂದು ಕಾಣಿಸ್ಕೋತಾರೆ. ಸೀರಿಯಸ್ ಆಗಿ ಬಂದು ಅವಾಗ ECG ಮಾಡಿಸೋದು, ಅವಾಗ ಎಕೋ ಮಾಡಿಸೋದು. ಸೊ ಆ ಟೈಮಲ್ಲಿ ಏನಾದರೆ ಸೀರಿಯಸ್ಸಲ್ಲಿ ಮಾಡೋವಂಥದ್ದು ಮತ್ತು ಅರ್ಲಿ ಸ್ಟೇಜಲ್ಲಿ ಮಾಡೋವಂಥದ್ದು ಭಾಳ ವ್ಯತ್ಯಾಸಗಳಿರುತ್ತೆ. ಸೊ ಆದ್ದರಿಂದ ಈ ಕ್ಯಾಂಪ್ನ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ನಮ್ಮ davanagere ಜನತೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇಷ್ಟೊಂದು ಆಲ್ರೆಡಿ ಒಂದು 500 ಜನ, ಹತ್ರ ಹತ್ರ 500ರಿಂದ 1000 ಜನ ಬಂದು ಅಟೆಂಡ್ ಆಗಿದ್ದಾರೆ.
ಎಸ್ಎಸ್ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನಿಂದ ಆಯೋಜನೆ ಮಾಡಿದ್ದ ಉಚಿತ ಇಸಿಜಿ ತಪಾಸಣಾ ಶಿಬಿರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ನಡೆಯಿತು. ಇದರಲ್ಲಿ ವಯಸ್ಕರಿಂದ ಹಿಡಿದು ಯುವಕರು ಕೂಡ ಪಾಲ್ಗೊಂಡು ಇಸಿಜಿ ಪರೀಕ್ಷೆ ಮಾಡಿಸಿಕೊಂಡರಲ್ಲದೆ ವೈದ್ಯರ ಬಳಿ ಸಮಾಲೋಚನೆ ಕೂಡ ಮಾಡಿದರಲ್ಲದೆ ಎಸ್ಎಸ್ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನಿಂದ ಉಚಿತ ಇಸಿಜಿ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದಕ್ಕೆ ಧನ್ಯವಾದ ಕೂಡ ಅರ್ಪಿಸಿದರು.
ತಮ್ಮೆಲ್ಲರಿಗೂ ತಿಳಿದಿರುವಂತೆ ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ನಾವು ವಿಶ್ವ ಹೃದಯ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಸೊ ಇದರ ಅಂಗವಾಗಿ ನಮ್ಮ SS Narayana health super speciality Davanagere ವತಿಯಿಂದ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರ ಭಾಗವಾಗಿ ಇವತ್ತು ಈ ದಿನ ಒಂದು ಬೃಹತ್ ECG ಶಿಬಿರವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಮೊದಲಿಗೆ ಹೃದಯದ ಬಗ್ಗೆ ಮತ್ತು ಹೃದಯದ ಕಾಯಿಲೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂಥದ್ದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಕಂಡುಕೊಂಡಂತೆ ಇಡೀ ರಾಜ್ಯದಲ್ಲಿ ಹಲವಾರು ಕಡೆ ತುಂಬ ಯುವಜನತೆ ಈ ಹೃದಯ ಕಾಯಿಲೆಯಿಂದ ಅಕಸ್ಮಾತ್ತಾಗಿ ಹಠಾತ್ತನೆ ಸಾವನ್ನಪ್ಪಿರೋದನ್ನು ನಾವು ಕಂಡಿದ್ದೇವೆ. ಇದರ ಒಂದು ಹಿನ್ನೆಲೆಯಲ್ಲಿ ನಾವು ಈ ಥರ ECG camp ಆಯೋಜನೆ ಮಾಡಿರೋದ್ರಿಂದ ನಿಮಗೆಲ್ಲರೂ ಗೊತ್ತಿರುವಂತೆ ಯಾವುದೇ ಒಂದು ಹೃದಯ ಕಾಯಿಲೆಯನ್ನು ನಾವು ಶೀಘ್ರದಲ್ಲೇ ಅಥವಾ ಅರ್ಲಿ ಸ್ಟೇಜಲ್ಲೇ ಪತ್ತೆ ಹಚ್ಚಿದಲ್ಲಿ ಅದನ್ನು ನಾವು ಹೃದಯಾಘಾತ ಆಗೋದಕ್ಕಿಂತ ಮುಂಚೆನೇ ತಡೆ ಹಿಡಿಯಬಹುದು. ಇದರ ಒಂದು ಉದ್ದೇಶವಾಗಿ ಈ ಒಂದು ECG ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ಬಹಳ ಖುಷಿ ಇದೆ. ಇವತ್ತು ತುಂಬ ಜನ, ನೂರಾರು ಸಂಖ್ಯೆಯಲ್ಲಿ ಜನರು ಬಂದು ಭಾಗವಹಿಸಿದ್ದಾರೆ. davanagere ಸುತ್ತಮುತ್ತಲಿನ ಜನರು, ಕೆಲವೊಬ್ಬರು ಬೇರೆ ಪ್ರದೇಶಗಳಿಂದ ಕೂಡ ಬಂದಿದ್ದಾರೆ, ಚನ್ನಗಿರಿಯಿಂದ ಬಂದಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ ಅಂತ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೇನೆ. ನಾವು ಸುಮಾರು ಒಂದೇ ದಿನದಲ್ಲಿ 1000 ECGಗಳನ್ನು ಮಾಡಬೇಕು ಅಂತ ನಾವು ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ವಿ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಇತ್ತೀಚೆಗೆ bengaluru ಇನ ನಾರಾಯಣ ಹೃದಯಾಲಯದಲ್ಲೂ ಕೂಡ ಇದೇ ರೀತಿಯ ಒಂದು ಮೆಗಾ ECG ಡ್ರೈವನ್ನು ಆರ್ಗನೈಸ್ ಮಾಡಿದರು. ಅವತ್ತು ಒಂದೇ ದಿನದಲ್ಲಿ ಅಲ್ಲಿ 11,000ಕ್ಕೂ ಅಧಿಕ ECGಗಳನ್ನು ಮಾಡಿದರು. ಸೊ ಅದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಇವತ್ತು ಇಲ್ಲಿ davanagere ಯಲ್ಲೂ ಕೂಡ ನಾವು ಈ ಇಸಿಜಿ ಶಿಬಿರವನ್ನು ಆಯೋಜಿಸಿದ್ದೇವೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಹೆಚ್ಚಿನ ರೀತಿಯಲ್ಲಿ ಜನರು ಬಂದು ಭಾಗವಹಿಸಿದ್ದಾರೆ. ತಾವುಗಳೆಲ್ಲ ನೋಡಿದ್ದೀರಿ. ಸೊ ಈ ಥರ
ಇವತ್ತು ಎಸ್.ಎಸ್. ನಾರಾಯಣ ಹೃದಯಾಲಯದಿಂದ ಉಚಿತ ಇಸಿಜಿ ಶಿಬಿರ ಏರ್ಪಡಿಸಿದ್ದು ತುಂಬ ಸಂತೋಷದ ವಿಚಾರವಾಗಿದೆ. ಈಗಿನ ಒಂದು 30ರಿಂದ 40 ವರ್ಷ ವಯಸ್ಕರಲ್ಲಿ ತುಂಬ ಕಾಡುತ್ತಿರುವಂಥ ಸಮಸ್ಯೆ ಅಂದರೆ ಹೃದಯಾಘಾತದ ಸಮಸ್ಯೆ. ಈ ಸಮಸ್ಯೆಗೆ ಪರಿಹಾರ ಅಂದರೆ ಇವತ್ತು ಎಸ್.ಎಸ್. ನಾರಾಯಣ ಹೃದಯಾಲಯದವರು ಮಾಡಿದ್ದಾರೆ ಅಂದರೆ ತಪ್ಪಾಗಲಾರದು. ಈ ಉಚಿತ ಇಸಿಜಿ ಶಿಬಿರದ ಉಪಯೋಗವನ್ನು ನಮ್ಮೆಲ್ಲ ಸಾರ್ವಜನಿಕರು ಈ ಒಂದು ಉಪಯೋಗವನ್ನು ಪಡೆದುಕೊಂಡು ತಾವು ಮನಸ್ಸಿನ ಆರೋಗ್ಯ ಮಹಾಭಾಗ್ಯ ಎಂಬ ಒಂದು ಗಾದೆ ಇದೆ. ನಮ್ಮ ಆರೋಗ್ಯವನ್ನು ನಮ್ಮ ಕೈಯಲ್ಲೇ ಇರುತ್ತೆ. ಆದರೂ ಸಹ ಈ ಒಂದು ಎಸ್.ಎಸ್. ನಾರಾಯಣ ಹೃದಯಾಲಯದಿಂದ ಏರ್ಪಡಿಸಿರ್ತಕ್ಕಂಥ ಇಸಿಜಿ ಶಿಬಿರದಲ್ಲಿ ತಮ್ಮ ತಮ್ಮ ಇಸಿಜಿಯನ್ನು ಚೆಕ್ ಮಾಡಿಸಿಕೊಂಡು ಮತ್ತು ಹೃದಯದ ಏನೇ ಸಮಸ್ಯೆಗಳನ್ನು ಇದ್ದರೂ ಪರಿಹರಿಸಿಕೊಳ್ಳಬಹುದಾಗಿದೆ. ಮತ್ತು ಈ ಒಂದು ಉಚಿತ ಇಸಿಜಿ ಶಿಬಿರವು ಯಶಸ್ವಿಯಾಗಿ ಇವತ್ತು ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನನ್ನ ಎರಡು ಶುಭ ಹಾರೈಕೆಯಿಂದ ಈ ಒಂದು ನನ್ನ ವಂದನೆಗಳು.
ಒಟ್ಟಿನಲ್ಲಿ ಎಸ್ಎಸ್ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದು, ಆಸ್ಪತ್ರೆಯ ಕೆಲಸಕ್ಕೆ ಸಾರ್ವಜನಿಕರು ಹೃದಯ ತುಂಬಿ ಅಭಿನಂದನೆ ಸಲ್ಲಿಸಿದ್ದಾರೆ.